Hello guys, India versus England fourth test day 3 ಈಗ ಮುಕ್ತಾಯವಾಗಿದೆ. ಇತಿಹಾಸ ನಿರ್ಮಿಸಿದ ಟೀಮ್ ಇಂಡಿಯಾ. ಕುಲ್ದೀಪ್, ಅಶ್ವಿನ್, ಜುರೆಲ್ ದಾಳಿಗೆ ಇಂಗ್ಲೆಂಡ್ ಧ್ವಂಸ. ಇಂಗ್ಲೆಂಡ್ 145ಗೆ ಆಲ್ಔಟ್. ನಮ್ಮ ಟೀಮ್ ಇಂಡಿಯಾ ಬೆಳಗ್ಗೆ ಇಂದು ಆಲ್ಔಟ್ ಆಯಿತು. ಬಟ್ ಇಂಗ್ಲೆಂಡ್ ತಂಡವನ್ನು ಕೂಡ ನಾವು ಇಲ್ಲಿ ಆಲ್ಔಟ್ ಮಾಡಿದ್ವಿ. ಇಂಗ್ಲೆಂಡ್ ತಂಡದ ಪರ ಜಾಕ್ ಕ್ರಾವ್ಲಿ ಅವರು 60 ನೋಡಿದ್ರೆ, ಅದು ಬಿಟ್ಟರೆ ಮತ್ತೆ ಆಡಿದ್ರಪ್ಪ ಅಂತಂದರೆ ನೋಡ್ಬೋದು, ಜಾನಿ ಬೇರ್ಸ್ಟೋ 30 ಮತ್ತು ಬೆನ್ ಫೋಕ್ಸ್ 17 ರನ್ ಬಿಟ್ಟರೆ ಮತ್ತಾವ ಆಟಗಾರ ಗರ್ಜಿಸಲಿಲ್ಲ. ಬಟ್ ಇಲ್ಲಿ ಗರ್ಜನೆ ಮಾಡಿದ್ದು ನಮ್ಮ ಟೀಮ್ ಇಂಡಿಯಾ ಬಾಲಿಂಗ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ಬೋದು. ಅದರಲ್ಲೂ ಅಶ್ವಿನ್ ಅವರು 5 ವಿಕೆಟ್ ಪಡೆದರೆ ಕುಲ್ದೀಪ್ ಯಾದವ್ ಕೂಡ 4 ವಿಕೆಟ್ ಪಡೆದರು. ಇಂಗ್ಲೆಂಡ್ನ ಮೊದಲ ವಿಕೆಟ್ ಬಿದ್ದಿದ್ದು 19 ರನ್ಗೆ. ಬಟ್ ಯಾರಪ್ಪ ಅಂತಂದರೆ ಬೆನ್ ಡಕೆಟ್ ಅವರ ವಿಕೆಟ್ ಹೋಯಿತು. ಅದು 4.5 ಓವರ್ನಲ್ಲಿ ಆಗಿತ್ತು. ಇನ್ನು ಕೊನೆಯ ವಿಕೆಟ್ ಜೇಮ್ಸ್ ಆ್ಯಂಡರ್ಸನ್ ಅವರ ವಿಕೆಟ್ ಪಡೆಯೋದ್ರ ಮೂಲಕ ನಮ್ಮ ಟೀಮ್ ಇಂಡಿಯಾ ಇಂಗ್ಲೆಂಡ್ ತಂಡವನ್ನು 145ಕ್ಕೆ ಆಲ್ಔಟ್ ಮಾಡಿದೆ. ಟೀಮ್ ಇಂಡಿಯಾ ಪರ ಆರ್ ಅಶ್ವಿನ್ ಅವರು 15.5 ಓವರ್ ಬಾಲ್ ಮಾಡಿ 51 ರನ್ ನೀಡಿ 5 ವಿಕೆಟ್ ಪಡೆದರು. ಇವರ ಒಂದು ಎಕಾನಮಿ 3.22 ಆಗಿದೆ. ರವಿ Jadeja ಅವರು 20 ಓವರ್ ಬಾಲ್ ಮಾಡಿ 5 ಓವರ್ ಮೇಡನ್ ಮಾಡಿದರು. ಬಟ್ 56 ರನ್ ನೀಡಿ 1 ವಿಕೆಟ್ ಪಡೆದರು. ಬಟ್ ಇವರ ಒಂದು ಎಕಾನಮಿ 2.8 ಆಗಿದೆ. ಮೊಹಮ್ಮದ್ ಸಿರಾಜ್ 3 ಪಾಯಿಂಟ್ ಅಂದರೆ 3 ಓವರ್ ಬಾಲ್ ಮಾಡಿ 16 ರನ್ ನೀಡಿ ಯಾವುದೇ ವಿಕೆಟ್ ಪಡೆದಿಲ್ಲ. ಬಟ್ ಇವರ ಎಕಾನಮಿ ಏನಪ್ಪ ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಯಿತು. 5.33ಯಲ್ಲಿ ಇವರು ಬಾಲ್ ಮಾಡಿದ್ದಾರೆ. ಬಟ್ ನಮ್ಮ ಕುಲ್ದೀಪ್ ಯಾದವ್ ಕೂಡ ಇಲ್ಲಿ ಮಿಂಚಿದ್ರು. 15 ಓವರ್ ಬಾಲ್ ಮಾಡಿ 2 ಓವರ್ ಮೆಡನ್ ಮಾಡಿದರು. ಹೀಗಾಗಿ 22 ರನ್ ನೀಡಿ 4 ಪ್ರಮುಖ ವಿಕೆಟ್ ಪಡೆದು 1.47 ಇವರ ಎಕಾನಮಿ ಆಗಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಪರ ಕುಲ್ದೀಪ್, ಅಶ್ವಿನ್ ಮತ್ತು ಜುರೇಲ್ ಅವರ ದಾಳಿಗೆ ಇಂಗ್ಲೆಂಡ್ ಧ್ವಂಸವಾಗಿದೆ. ಟೀಮ್ ಇಂಡಿಯಾಗೆ ಮೊದಲ ಇನ್ನಿಂಗ್ಸ್ನಲ್ಲಿ ಜುರೇಲ್ ಮತ್ತು ಜೈಸ್ವಾಲ್ ಅವರ ಬೆಂಕಿ ಆರ್ಭಟ ಅಂತ ಹೇಳ್ಬೋದು. ಟೀಮ್ ಇಂಡಿಯಾ ಏನಪ್ಪ ಅಂದರೆ ಇಂದು 40 ರನ್ಗೆ ಯಾವುದೇ ವಿಕೆಟ್ ಕಳೆದುಕೊಂಡಿಲ್ಲ. ಅಂದರೆ 8 ಓವರ್ ನಮ್ಮ ಟೀಮ್ ಇಂಡಿಯಾ ಆಡಿದೆ. India need 150 runs to win ಅಂತ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾ 152 ರನ್ ಹೊಡೆದರೆ ಈ ಒಂದು ಪಂದ್ಯ ಗೆದ್ದು ಸೀರೀಸನ್ನು ನಾವು ಕೈವಶ ಮಾಡಿಕೊಳ್ಬೋದು. ಬಟ್ ಹೀಗೇನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಈಗ ನಾಳೆ ಈ ಒಂದು ಪಂದ್ಯ ಗೆಲ್ಲುವ ಸಾಧ್ಯತೆ ಇದೆ. ನಿಮಗೆ ಈ ಒಂದು ವಿಡಿಯೋ ಹೇಗನ್ನಿಸ್ತಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಟೀಮ್ ಇಂಡಿಯಾ ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ. Thank you.